ಯೂನಿಯನ್ ತೊಕ್ಕೋಟು ಇದರ ಪರವಾಗಿ ಕೆಲವೇ ನಿಮಿಷಗಳಲ್ಲಿ ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಲಿದ್ದೇವೆ. ರಾಜಕೀಯ ಮುಖಂಡರ ವಿರೋಧ ಆಗಲಿ, ಅಲ್ಲದೆ ಯಾವ ರಾಜಕೀಯ ಪಕ್ಷಗಳ ವಿರೋಧವಾಗಲಿ, ಅಲ್ಲದೆ ಯಾವುದೇ ಇಲಾಖೆಯ ಬಗ್ಗೆ ಆಗಲಿ, ಅಲ್ಲದೆ ಯಾವ ಅಧಿಕಾರಿಗಳ ವಿರೋಧ ಆಗಲಿ ನಡೆಯುವುದಿಲ್ಲ. ಇದೊಂದು ಶಾಂತಿಯುತ ಪ್ರತಿಭಟನೆ. ಕೆಲವೊಂದು ಈ ಪ್ರದೇಶಗಳಲ್ಲಿ ಆಗಿರುವ ಕೆಲಸಗಳ ಬಗ್ಗೆ ನಾವು ಚಿಂತಿಸಿ ಅದನ್ನು ಸರಿಯಾದ ದಾರಿಯಲ್ಲಿ ನಡೆಸುವ ಹಾಗೆ ಮಾಡುವುದು ನಮ್ಮ ಕರ್ತವ್ಯ ಎಂದು ಇಲ್ಲಿನ ಪ್ರದೇಶದ ಸಾರ್ವಜನಿಕರು, ನಾಗರಿಕರು ಈ ನಮ್ಮ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ತೊಕ್ಕೋಟು ಇವರಿಗೆ ಸಹಕಾರವನ್ನು ಕೋರುತ್ತಲೇ ಇದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರು ಸಂತ ಅಲೆಸ್ ಸಂತ ಆಗ್ನೆಸ್ ಕಾಲೇಜ್ ಮಂಗಳೂರು, ಶ್ರೀ ಮಹಮ್ಮದ್ ಕುಂಜಿ ಮುಸ್ಲಿಂ ಧರ್ಮಗುರುಗಳು, ಕುಮಾರಿ ರೀಶಲ್ ಡಿಸೋಜರ್ ಅವರು ವಿದ್ಯಾರ್ಥಿ ಮುಖಂಡರು, ಶ್ರೀ ಆಲ್ವಿನ್ ಡಿಸೋಜರು ಅಧ್ಯಕ್ಷರು ಕ್ಯಾಥೋಲಿಕ್ ಸಭಾ ರಿಜಿಸ್ಟರ್ ಮಂಗಳೂರು, ಶ್ರೀ ಪುರುಷೋತ್ತಮ ಗಟ್ಟಿ ನಿವೃತ್ತ ವೈರ್ಲೆಸ್ ಪೊಲೀಸ್ ನಿರೀಕ್ಷಕರು. ಇವರೆಲ್ಲ ಸಹಕಾರದೊಂದಿಗೆ ನಾವು ಇಂದಿನ ಪ್ರತಿಭಟನಾ ಕಾರ್ಯಕ್ರಮವನ್ನು ನಡೆಸಲು ಮುಂದಾಗುತ್ತೇವೆ. ಇದೀಗ ಇದೀಗ ಅಖಿಲ ಭಾರತ ಮಟ್ಟದಲ್ಲಿ ಈ ಮಳೆಯಿಂದ ಹಾನಿಯನ್ನು ತೆಗೆದುಕೊಂಡು ಎಷ್ಟೋ ಜನರು ಮೃತರಾಗಿದ್ದಾರೆ. ಅವರೆಲ್ಲರ ಆತ್ಮಕ್ಕೆ ನಾವು ಶಾಂತಯುತವಾಗಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರೋಣ. ಮೌನ ಪ್ರಾರ್ಥನೆ. ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ತೊಕ್ಕೋಟು ಇವರ ಪರವಾಗಿ ಈ ಪ್ರತಿಭಟನೆಗೆ ಆಗಮಿಸಿರುವ ತಮ್ಮೆಲ್ಲರನ್ನು ನಾನು ಆತ್ಮೀಯನಾಗಿ ಸ್ವಾಗತಿಸುತ್ತೇನೆ. ಇದೀಗ ಇಂದಿನ ಪ್ರತಿಭಟನೆಗೆ ಸಹಕಾರವನ್ನು ಕೋರಿ ನಮ್ಮ ಸಂತ ಸೆಬಾಸ್ಟಿಯನ್ ಚರ್ಚಿನ ಪ್ರಧಾನ ಧರ್ಮಗುರುಗಳು ಅತಿ ವಂದನೀಯ ಫಾದರ್ ಸಿಪ್ರಿಯನ್ ಪಿಂಟರ್ ಅವರು ಮಾತನಾಡಲಿದ್ದಾರೆ.
ಇದೊಂದು ಶುಭ ಕಾರ್ಯ ಅಂತ ನನ್ನ ಭಾವನೆ. ಯಾಕೆಂದರೆ ಈ ತೊಕ್ಕೊಟ್ಟು ಪೇಟೆ ಬೆಳೆಯುತ್ತಾ ಇರುವಾಗ ಇಲ್ಲಿನ ಜನತೆಗೆ ತುಂಬ ಸಮಯದಿಂದ ಕಾಡುವ ಒಂದು ದೊಡ್ಡ ಸಮಸ್ಯೆ, ಅದೆಷ್ಟೋ ವಿದ್ಯಾರ್ಥಿಗಳು, ಮಕ್ಕಳು ಹಾಗೂ ಸಾರ್ವಜನಿಕರು, ಅದು ಶಾಲೆಗೆ ಆಗಲಿ, ಕಾಲೇಜಿಗೆ ಆಗಲಿ, ದೇವಸ್ಥಾನಕ್ಕೆ ಆಗಲಿ, ಮಸೀದಿಗೆ ಆಗಲಿ, ಚರ್ಚಿಗೆ ಆಗಲಿ, ಅಥವಾ ತಮ್ಮ ದೈನಂದಿನ ಚಟುವಟಿಕೆಗಳಿಗಾಗಿ ಇಲ್ಲಿ ಮಹತ್ವದ ಒಂದು ಯೋಜನೆ ಆಗಬೇಕೆನ್ನುವ ಹಂಬಲ ಅನೇಕ ವರ್ಷದಿಂದ ಇದ್ದದ್ದು. ಇವತ್ತಿನ ದಿವಸ ಈ ಬೇಡಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಇಟ್ಟುಕೊಂಡು ನಾವು ಇಲ್ಲಿ ಸೇರಿದ್ದೇವೆ. ನಾವು ಸೇರಿದ ಉದ್ದೇಶ ಸಫಲವಾಗಲಿ, ಅನೇಕ ಜನರಿಗೆ ತೊಂದರೆಯಾಗದೆ ತಮ್ಮ ಪ್ರತಿ ದಿವಸ ಚಟುವಟಿಕೆಗಳಿಗಾಗಿ ಇವತ್ತು ದೊಡ್ಡ ಕೆಲಸ ಕಾರ್ಯ ಬೇಗನೆ ಆಗಲಿ ಅಂತ ಭಗವಂತ ಬೇಡುತ್ತಾ, ಶುಭ ಕೋರುತ್ತಾ, ಒಳ್ಳೆ ಆಗಲಿ, ಶುಭವಾಗಲಿ. ಧನ್ಯವಾದಗಳು.
ಇದೀಗ ವಿದ್ಯಾರ್ಥಿ ಮುಖಂಡರು ಕುಮಾರಿ ರೀಶಲ್ ರವರಿಂದ ಸಹಕಾರದ ಮಾತುಗಳು.
ಇಲ್ಲಿ ನೆರೆದಿರುವಂತಹ ಸರ್ವರಿಗೂ ನಮಿಸುತ್ತಾ, ಇಂದು ನಾವು ಇಲ್ಲಿ ಬೃಹತ್ವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ವಿಷಯವೇನೆಂದರೆ, ನಮಗೀಗಾಗಲೇ ತಿಳಿದು ತಿಳಿದಿರುವಂತೆ ರೈಲ್ವೆ ಹಳಿಯ ಮೂಲಕ ಹಲವಾರು ವರ್ಷಗಳಿಂದ ಜನಜೀವನ ಜನಜೀವನ ನಡೆಸಿಕೊಂಡು ಬಂದಂತಹ ಜನಸಾಮಾನ್ಯರು ನಡೆಯುವಂತಹ ದಾರಿಯನ್ನು ಮುಚ್ಚಲಾಗಿದೆ. ಈ ಮೂಲಕ ಹಲವಾರು ವಿದ್ಯಾರ್ಥಿಗಳಿಗೆ ಹಾಗೂ ಜನಸಾಮಾನ್ಯರಿಗೆ ತುಂಬಾ ಕಷ್ಟವಾಗಿದೆ. ಪ್ರತ್ಯೇಕವಾಗಿ ಅಲ್ಲಿಂದ ನಡೆದುಕೊಂಡು ಬರುವಂತಹ ಜನರ ಸಂಖ್ಯೆ, ಜನರ ಮುಖಾಂತರ ತಮ್ಮ ವ್ಯಾಪಾರವನ್ನು ಮಾಡುತ್ತಿರುವಂತಹ ಹಲವಾರು ವ್ಯಾಪಾರಸ್ಥರು ಚಿಂತಿಸ ಚಿಂತಿಸಬೇಕಾದಂತಹ ಸಮಯ ಬಂದಿದೆ. ಯಾಕಂದರೆ ಅವರ ಜೀವನದಲ್ಲಿ ದೊಡ್ಡದೊಂದು ಪರಿಣಾಮ ಬಿದ್ದಿದೆ. ಈ ಮೂಲಕ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬರುವಂತಹ ದಾರಿಯನ್ನೇ ಮುಚ್ಚಲಾಗಿದೆ. ಈ ಮೂಲಕ ವೃದ್ಧರಾಗಲಿ, ವಿದ್ಯಾರ್ಥಿಗಳಾಗಲಿ ಹಾಗೂ ಜನಸಾಮಾನ್ಯರಿಗೆ ಬೇರೆ ಒಂದು ದಾರಿಯೇ ಇಲ್ಲ ಹೋಗಲಿಕ್ಕೆ. ಅದಕ್ಕೊಂದು ಸೂಕ್ತವಾದ ಅಂಡರ್ ಪಾಸ್ ಅಥವಾ ಓವರ್ ಬ್ರಿಡ್ಜ್ ಅನ್ನು ಮಾಡಿಕೊಡಬೇಕಾಗಿ ನಾವು ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಹಾಗೂ ಇಲ್ಲಿರುವಂತಹ ಹಲವಾರು ವಿದ್ಯಾಸಂಸ್ಥೆಗಳಾಗಲಿ, ಮಸೀದಿಗಳಾಗಲಿ, ಚರ್ಚ್ಗಳಾಗಲಿ, ದೇವಸ್ಥಾನಗಳಾಗಲಿ, ಈ ದೇವಸ್ಥಾನಗಳಿಗೆ, ಚರ್ಚ್ಗಳಿಗೆ, ಮಸೀದಿಗಳಿಗೆ ಹಲವಾರು ಭಕ್ತರು ಅದೇ ದಾರಿಯಿಂದ ನಡೆದುಕೊಂಡು ಹಲವಾರು ವರ್ಷಗಳಿಂದ ಬರುತ್ತಿದ್ದರು. ಈ ಈ ಸಮಯದಲ್ಲಿ ಅಂತಹ ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಲು ಅವರಿಗೆ ಬೇರೆ ದಾರಿ ಯಾವುದೂ ಇಲ್ಲ. ಈ ದಾರಿಯಿಂದ ನಡೆದುಕೊಂಡು ಬರುವಾಗ ನಾನೇ ನನ್ನ ಕಣ್ಣಾರೆ ನೋಡಿಕೊಂಡಿದ್ದೇನೆ. ಆ ಮುಚ್ಚಿದ ಕಾರಣದಿಂದ ಮಕ್ಕಳು ಕೆಳಗಿಂದ ಅಥವಾ ಹಾರಿಕೊಂಡು ಹೇಗಾದ್ರೂ ಹೋಗ್ತಾರೆ, ಬಿದ್ದುಕೊಳ್ತಾರೆ, ತಾಗಿಕೊಳ್ತಾರೆ. ಆದ್ರೆ ಯುವಕರ ಮಧ್ಯೆ ನಾವು ಸುಮ್ಮನಿರ್ಬೋದು. ಆದ್ರೆ ಒಂದು ವೃದ್ಧೆ ಅಲ್ಲಿ ನಡೆದುಕೊಂಡು ಹೋಗುವಾಗ ಬೆನ್ನಿಗೆ ಆ ಆ ಒಂದು ಕಬ್ಬಿಣದು ಏನು ಮುಚ್ಚಿಕೊಂಡಿದ್ದಾರೆ ತಾಗುವಾಗ ಅವರಿಗಾಗುವಂತಹ ನೋವು, ಅದರಿಂದ ಆಗುವಂತಹ ಪರಿಣಾಮ ಯಾರಿಗೂ ಗೊತ್ತಿಲ್ಲ. ನನ್ನ ಕಣ್ಣ ಕಣ್ಣಾರೆ ಕಂಡಂತಹ ಒಂದು ದೃಶ್ಯ, ಒಂದು ವೃದ್ಧೆ ನಡೆದುಕೊಂಡು ಹೋಗುವಾಗ ಅದರ ಕೆಳಗೆ ಬೀಳಿಕೊಳ್ತಾರೆ. ಅಲ್ಲಿ ಜಲ್ಲಿಕಲ್ಲುಗಳಿರುತ್ತವೆ ಹಾಗೂ ಅಲ್ಲಿರುವಂತಹ ಕಬ್ಬಿಣದ ರೋಡ್ ಏನಿರ್ತದೆ ಅದರಿಂದ ತಾಗಿಕೊಂಡು ಅವರಿಗೆ ತುಂಬಾ ನೋವಾಗುತ್ತದೆ. ಆದ್ರೆ ಅವರು ಹೇಳಿಕೊಳ್ಳುವುದಿಲ್ಲ, ಯಾಕಂದ್ರೆ ಅವರಿಗೆ ಬೇರೆ ದಾರಿ ಇಲ್ಲ. ಒಂದು ಆಟೋ ಮಾಡ್ಕೊಂಡು ಅವರು ತೊಕ್ಕೊಟ್ಟು ಹೊಳೆಪೇಟೆಗೆ ಹೋಗ್ಬೇಕಾದ್ರೆ ಒಂದು ಮೂವತ್ತೈದು ರೂಪಾಯಿ ತಗೊಳ್ತಾರೆ. ಅಲ್ಲಿ ವಾಪಸ್ ಬರ್ಬೇಕಾದ್ರೆ ಇನ್ನೂ ಮೂವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ ಅವರು ಖಾಲಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಖರ್ಚು ಮಾಡಿಕೊಳ್ಳುವಷ್ಟು ತಾಕತ್ತು ಎಲ್ಲರ ಹತ್ರ ಇರುವುದಿಲ್ಲ. ಆದಕ್ಕೋಸ್ಕರ ಇದರ ಬಗ್ಗೆ ಆ, ಕಳಕಳಿಯಿಂದ ನಾವು ಕೇಳಿಕೊಳ್ಳುವುದೇನೆಂದರೆ ಇದರ ಬಗ್ಗೆ ಕ್ರಮ ವಹಿಸಿಕೊಳ್ಳಬೇಕು ಮತ್ತು ಇದಕ್ಕೊಂದು ಸೂಕ್ತವಾದ ದಾರಿಯನ್ನು ನಮ್ಮ ಜನಸಾಮಾನ್ಯರಿಗೆ ಮಾಡಿಕೊಳ್ಳಬೇಕು. ಈ ಮುಖಾಂತರ ಹಲವಾರು ವಿದ್ಯಾರ್ಥಿಗಳು, ಮೂರು ಸಾವಿರ ನಾಲ್ಕು ಸಾವಿರಕ್ಕಿಂತ ಹೆಚ್ಚಾಗಿ ಬರುವಂತಹ ವಿದ್ಯಾರ್ಥಿಗಳು, ಮುಡಿಪು, ಕೊಣಾಜೆ, ದೇರಳಕಟ್ಟೆ ಹಾಗೂ ಕಾಸರಗೋಡಿನಿಂದ ಬರುವಂತಹ ಹಲವಾರು ವಿದ್ಯಾರ್ಥಿಗಳು ಇದೇ ದಾರಿಯ ಮೂಲ ಮುಖಾಂತರ ವಿದ್ಯಾಸಂಸ್ಥೆಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಇದೆ. ಆದ್ದರಿಂದ ಇದಕ್ಕೊಂದು ಸೂಕ್ತ ಕ್ರಮವನ್ನು ಆ, ಸರ್ಕಾರ ಮಾಡಿಕೊಡಬೇಕಾಗಿ ನಾವು ವಿದ್ಯಾರ್ಥಿ ಯೂನಿಯನ್ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ.
ಸಮಸ್ಯೆ ಹಲವಾರು ವರ್ಷಗಳಿಂದ ಇಲ್ಲಿಯ ನಾಗರಿಕರು, ಮಕ್ಕಳು, ವೃದ್ಧರು ಆ, ವೃದ್ಧರು ಅನುಭವಿಸುವಂತಹ ಸಮಸ್ಯೆ. ಕಳೆದ ಮೂವತ್ತು ವರ್ಷಗಳಿಂದ ಹಲವು ಸಾರಿ ಈ ಸಮಸ್ಯೆ ಬಗ್ಗೆ ಈ ಸಾರ್ವಜನಿಕರು ಆಗಲಿಲ್ಲ. ಖಾಲಿ ಈ ರೈಲ್ವೆ ಗೇಟ್ ಅನ್ನು ದಾಟಲು ಅಸಾಧ್ಯವಾಗದಂತೆ ಅದಕ್ಕೆ ಒಂದು ಬೇಲಿಯನ್ನು ಹಾಕಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆ ಬಗ್ಗೆ ಅವರು ತಲೆಕೆಡಿಸುವುದೇ ಇಲ್ಲ. ಈ ಶಾಲಾ ಮಕ್ಕಳು ಶಾಲೆ ಬಿಟ್ಟ ಸಮಯದಲ್ಲಿ ಆ, ಮುಡಿಪು, ದೇರಳಕಟ್ಟೆ, ಮಂಗಳೂರು, ನಮ್ಮ ಕಾಸರಗೋಡಿಗೆ ಆ, ಹೋಗುವ ಶಾಲೆಯ ಮಕ್ಕಳು ಒಂದೇ ದೂರದ ದಾರಿಯಿಂದ ರಿಕ್ಷಾದಲ್ಲಿ ಬರಬೇಕು. ಇದು ಶಾಲೆಗೆ ಹೋಗಲು ಹತ್ತಿರವಾದ ದಾರಿ. ಆದ್ದರಿಂದ ಶಾಲಾ ಮಕ್ಕಳು ಹೇಗೆ ಈ ರೈಲ್ವೆ ಗೇಟ್ ಅನ್ನು ದಾಟುವುದು? ಅದೇ ಈಗ ತಾನೇ ವಿದ್ಯಾರ್ಥಿ ಆ, ವಿದ್ಯಾರ್ಥಿಯೊಬ್ಬರು ಹೇಳಿದ್ರು, ಈ- ಈ ವೃದ್ಧರು ವೃದ್ಧರು ಈ- ಈ ಆ, ಮಂಗಳೂರಿನಿಂದ ಬಂದು ತೊಕ್ಕೊಟ್ಟಲ್ಲಿ ಇಳಿದು ಅವರು ಆ ಸೈಡಿಗೆ ಹೋಗ ಒಳಪೇಟೆ ಸೈಡಿಗೆ ಹೋಗ್ಬೇಕಾದ್ರೆ ಆ ರೈಲ್ವೆ ಕಂಬಿ, ರೈಲ್ವೆ ಕ- ದಾಟಲಾಗಲಿಕ್ಕೆ ಒಂದು ಬೇಲಿ ಹಾಕಿದ್ದಾರೆ. ಆ ಬೇಲಿಯ ಅಡಿಯಲ್ಲಿ ಹೋಗಿ ಹೇಗೆ ಹೋಗುವುದು? ಅವರಿಗೆ ಆ ಕಬ್ಬಿಣದ ಸಲಕೆಗಳು ತಾಗುವಾಗ ಅವರು ಅನುಭವಿಸುವಂತ ನೋವು, ಅಥವಾ ಅವರ ರಿಕ್ಷಾವನ್ನು ಅವಲಂಬಿಸಬೇಕಾಗ್ತದೆ. ಎಲ್ಲರಿಗೂ ಎಲ್ಲರಿಗೂ ಹಣ ಇರ್ತದೆ ಹೇಳಲು ಆಗುವುದಿಲ್ಲ. ಆದುದರಿಂದ ಚರ್ಚಿಗೆ, ದೇವಸ್ಥಾನಕ್ಕೆ, ಮಸೀದಿಗೆ ಹೋಗುವ ಜನರು ಹಲವಾರು ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಆದುದರಿಂದ ನಮ್ಮ ಸಂಸದರು ಅಂದ್ರೆ, ಯಾಕೆ ಸಂಸದರು ಹೇಳ್ತೇನೆ ಹೇಳಿದ್ರೆ, ಈ ರೈಲ್ವೆ ಇರುವುದು ಸಂಸದರು. ನಮ್ಮ ರಾಜ್ಯ ಸರ್ಕಾರ ಇದನ್ನು ಏನು ಮಾಡಲು ಆಗುವುದಿಲ್ಲ. ಈ ಉಳ್ಳಾಲ ನಗರಸಭೆಯವರು ಇದನ್ನು ನಿರ್ಣಯವನ್ನು ಮ- ಮಾಡಿ ಅವರ ಮುಖಾಂತರ ನಮ್ಮ ಸಂಸದರಿಗೆ, ಡಿ ಸಿ ಅವರಿಗೆ ಮನವಿ ಕೊಟ್ಟು, ಈ ವಿದ್ಯಾರ್ಥಿ ಪರಿಷತ್ನವರು ಇವತ್ತು ಮನೆಗೆ ಬರ್ತಾರೆ. ಆ, ಹಾಗೇನೆ ಅವರು ಅವರ ಕೌನ್ಸಿಲ್ನಲ್ಲಿ ಡಿ ಸಿ ಅವರಿಗೆ ಹಾಗೇನೆ ಸಂಸದರಿಗೆ ಮನವಿ ಕೊಟ್ಟು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಒಂದು ಆ, ನಡೆದುಕೊಂಡು ಹೋಗುವಂತ ಒಂದು ಸೇತುವೆಯನ್ನು ಮಾಡಬೇಕು. ಇನ್ನಾದರೂ ಸಂಸದರು ಎಚ್ಚೆತ್ತುಕೊಳ್ಳಬೇಕು. ಆ, ಈ ಸಂಸದರು ಆ, ಕಳೆದ ಮೂವತ್ತು ವರ್ಷಗಳಿಂದ ಒಂದೇ ಒಂದು ಆ, ಕೆಲಸವನ್ನು.
ಬರಲಿಲ್ಲ. ಆದರೆ ಇಲ್ಲಿ ಮಂಗಳೂರು ಮಂಗಳೂರು ಫ್ಲೈಓವರ್ನಲ್ಲಿ ಆಗುವಂತಹ ಸಮಸ್ಯೆ, ಮಂಗಳೂರಿಗೆ ಹೋಗುವಾಗ ನಿಮಗೆ ಗೊತ್ತಾಗ್ತದೆ, ಮಂಗಳೂರಲ್ಲಿ ಸಾಯಂಕಾಲ ಒಂದು ನಂತೂರು ಕ್ರಾಸ್ ಅನ್ನು ಮಾಡಬೇಕಾದ್ರೆ ಒಂದು ಗಂಟೆ ಬೇಕು. ಇದಕ್ಕೆ ಕಾರಣ ಯಾರು? ಇದರ ಸಮಸ್ಯೆಯನ್ನು ಬಗೆಹರಿಸುವುದು ಯಾರು? ಡಿ ಸಿ ಅವರು ಹಾಗೆಯೇ ಸಂಸದರು ಇದರ ಬಗ್ಗೆಯನ್ನು ಮುತುವರ್ಜಿ ವಹಿಸಿಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಹಾಗೆಯೇ ವಿದ್ಯಾರ್ಥಿಗಳಿಗೆ ಕಲಿಯಬೇಕು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಢಾವೋ ಹೇಳ್ತಾರೆ. ಹೇಗೆ ಕಲಿಯುವುದು? ಕಲೀಲಿಕ್ಕೆ ಲೋನಿಗೆ ಹೋದರೆ ಬ್ಯಾಂಕಿನವರು ಸತಾಯಿಸ್ತಾರೆ, ಹಲವಾರು ತಿಂಗಳುಗಳು ನನಗೆ ನಡೆಸ್ತಾರೆ. ಆದರೆ ಇನ್ನು ಮುಂದೆ ಆದರೂ ಬ್ಯಾಂಕಿನವರು ಮಕ್ಕಳಿಗೆ ಕೊಡುವ ಅಂತ ಸಾಲಗಳನ್ನು ಆದಷ್ಟು ಶೀಘ್ರದಲ್ಲೇ ಕೊಟ್ಟು, ಮಕ್ಕಳಿಗೆ ದಿನಾಲು ಬ್ಯಾಂಕಿಗೆ ಕೊಡಲು ಆಗುವುದಿಲ್ಲ, ಮಕ್ಕಳ ಹೆತ್ತವರಿಗೆ ಇದರ ಅನುಭವ ಇರುವುದಿಲ್ಲ. ಆದುದರಿಂದ ಬ್ಯಾಂಕಿನವರು ಇನ್ನಾದರೂ ವಿದ್ಯಾರ್ಥಿಗಳಿಗೆ ಕಲಿಯಲು ನನ್ನ ಆಯೋಜಿತರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೇನೆ.
ವಿದ್ಯಾರ್ಥಿ ಯೂನಿಯನ್ ಇದರ ವತಿಯಿಂದ ಬಹುಶಃ ಸಾಮಾಜಿಕ ಕಳಕಳಿಯನ್ನು ಮನಗಂಡು ಇವತ್ತು ಒಂದು ಪ್ರತಿಭಟನೆಯನ್ನ ಆಯೋಜಿಸಿದೆ. ಬಹುಶಃ ಈ ಪ್ರತಿಭಟನೆ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಬದಲಾಗಿ ಅನೇಕ ಜನರು ನಾವು ಅನೇಕ ಸಮಯಗಳಲ್ಲಿ ನೋಡ್ತಾ ಬಂದಿದ್ದೇವೆ. ಅನೇಕ ಘಟನೆಗಳನ್ನು ನಡೆದಾಗ ನಾವು ಬೇಸರವನ್ನು ಮಾಡ್ತಾ ಇದ್ದೇವೆ. ಆದರೆ ಇದರ ಮುನ್ಸೂಚನೆಯಾಗಿ ನಾವು ಇದಕ್ಕೆ ಸಂಬಂಧಪಟ್ಟಂತಹ ಇದು ಬಹುಶಃ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವುದರಿಂದ ನಾವು ಈಗಾಗಲೇ ನಮ್ಮ ಅವರಿನವರು ಹೇಳಿರುವ ಹಾಗೆ ಇದು ಕೇಂದ್ರ ಸಚಿವರು ಇದನ್ನ ಎಚ್ಚೆತ್ತುಕೊಂಡ್ಬಿಟ್ಟು ಇದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಮಾತ್ರವಲ್ಲ, ಚಿಂತಿಸುವ ಮೊದಲು ಏನಾದರೂ ಘಟನೆ ನಡೆಯುವ ಮೊದಲು ನಾವು ಚಿಂತಿಸಬೇಕಾದಂತಹ ಸಂದರ್ಭ. ಬಹುಶಃ ಯಾಕಂತಂದ್ರೆ ನಾವು ಅನೇಕ ಕಡೆ ನೋಡ್ತೇವೆ, ಅಪಾಯದಲ್ಲಿರ್ತಕ್ಕಂತಹ ಒಂದು ಸನ್ನಿವೇಶ ಇದ್ರೆ ಅದನ್ನು ನಾವು ಮೊದಲೇ ಮನಗಂಡು ಒಂದು ಸಾಮಾಜಿಕವಾಗಿ ಪ್ರತಿಭಟನೆ ಮುಖಾಂತರ ನಾವು ಅದನ್ನು ಹೇಳುವಾಗ ಖಂಡಿತವಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಇದರ ಸಂಸದರು ಕೂಡಲೇ ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸಬೇಕು. ಮಾತ್ರವಲ್ಲ, ಈಗಾಗಲೇ ಒಬ್ಬರು ವಿದ್ಯಾರ್ಥಿ ಹೇಳಿದ ಹಾಗೆ ಇದು ಕೇವಲ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಅನೇಕ ಜನರು ಇವತ್ತು ಅಲ್ಲಿನ ವ್ಯಾಪಾರಕ್ಕಾಗಿ ಅದೇ ರೀತಿ ವಿದ್ಯಾರ್ಥಿಗಳು ನಡೆದುಕೊಂಡು ಹೋಗುವಂತಹ ಈ ಒಂದು ಸೇತುವೆಯನ್ನ, ಮೇಲ್ಸೇತುವೆಯನ್ನು ನೀವು ಮಾಡಿಕೊಡ್ಬೇಕು. ಅದಕ್ಕೆ ಸಂಬಂಧಪಟ್ಟವರಿಗೆ ಎಲ್ಲರನ್ನೂ ಕೂಡ ಸೇರಿಸಿಕೊಂಡು ಈ ಸಂಸದರು ಇದನ್ನು ಮುತುವರ್ಜಿಸಿಕೊಂಡು ಮಾಡಬೇಕು ಅನ್ನೋದ್ರೊಂದಿಗೆ ಇವತ್ತು ಈ ಪ್ರತಿಭಟನೆಯನ್ನು ನಾವು ಸಾಂಕೇತಿಕವಾಗಿ ಮಾಡಿದ್ದಾರೆ. ಬಹುಶಃ ಈ ಪ್ರತಿಭಟನೆಯಲ್ಲಿ ನಮ್ಮ ಧರ್ಮಗುರುಗಳಿದ್ದಾರೆ, ಅದೇ ರೀತಿ ಎನ್ ಎಸ್ ಅಧ್ಯಕ್ಷರಾಗಿದ್ದ ಸಾದಿ ಅವರಿದ್ದಾರೆ, ಯೂತ್ ಕಾಂಗ್ರೆಸ್ ನಮ್ಮ ಸಾದಿಕ್ ಅವರಿದ್ದಾರೆ, ಅದೇ ರೀತಿ ಅವರಿದ್ದಾರೆ, ಬಾಜು ಅವರಿದ್ದಾರೆ. ಬಹುಶಃ ಇದು ಯಾವುದೇ ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಪಂಗಡ, ಯಾವುದೇ ಪಕ್ಷವನ್ನು ಇಟ್ಕೊಂಡು ನಾವು ಈ ಪ್ರತಿಭಟನೆ ಮಾಡಿಲ್ಲ. ಸಾಮಾಜಿಕ ಕಳಕಳಿ ಕೊಟ್ಟುಕೊಂಡಂತಹ ಎಲ್ಲ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೇರಿಕೊಂಡು ಮಾಡುವಂಥದ್ದು ಇದು ಸಾಂಕೇತಿಕವಾಗಿ ಇರುವಂತಹ ಒಂದು ಪ್ರತಿಭಟನೆ. ಖಂಡಿತವಾಗಿ ಇದಕ್ಕೆ ಸ್ಪಂದನೆ ಮಾಡಿಕೊಡ್ತಿಲ್ಲ ಇದ್ದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ನಾವು ಮಾಡಲಿಕ್ಕೆ ಇದ್ದೇವೆ ಅನ್ನತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಭಾಸ್ಕರ್ ತೊಕ್ಕೊಟ್ಟುರವರಿಂದ.
ತುಂಬಾ ವರ್ಷದಿಂದ ಈ ಒಂದು ಸಮಸ್ಯೆ ತೊಕ್ಕೋಟಿನ ಪರಿಸರದ ಸಾರ್ವಜನಿಕರಿಗೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ತೊಕ್ಕೋಟಿನ ಒಳಭಾಗದಲ್ಲಿ ಒಂದು ನಲವತ್ತು ಇಲ್ಲ ಅರವತ್ತ ನಾಲ್ಕು ವರ್ಷದಿಂದ ಮೊಸರು ಕುಯ್ಯುವ ಕೂಡ ಆಗ್ತಾ ಇದೆ. ಆ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗ್ತಾ ಇದೆ, ರೈಲ್ವೆ ಹಳಿ ದಾಟಲು ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತು ಮಕ್ಕಳು ಕೂಡ ಸೈಂಟ್ ಸೆಬಾಸ್ಟಿಯನ್ ಸ್ಕೂಲ್ ಇದೆ, ಚರ್ಚ್ ಇದೆ, ಭಗವತಿ ದೇವಸ್ಥಾನ ಇದೆ, ಉಳ್ಳಾಲ ದರ್ಗಾ ಇದೆ, ಎಲ್ಲ ಧಾರ್ಮಿಕ ಕ್ಷೇತ್ರಗಳು ಆ ಭಾಗದಲ್ಲಿ ನಡ್ಕೊಂಡು ಹೋಗುವಂತ ಪ್ರಯಾಣಿಕರಿಗೆ ಬಹಳ ಅನುಕೂಲವಾದ ಒಂದು ರಸ್ತೆ. ಮೊದಲಿಂದಲೂ ಸಾಧಾರಣ ರೈಲ್ವೆ ಬ್ರಿಡ್ಜ್ ಆಗುವುದಕ್ಕೆ ಮೊದಲೇ ಇದು ನಡ್ಕೊಂಡು ಹೋಗುವ ದಾರಿಯಾಗಿತ್ತು. ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ರೈಲ್ವೆ ಹಳಿ ಮೇಲ್ ಸೇತುವೆಯನ್ನು ಮಾಡಿ ನಡ್ಕೊಂಡು ಹೋಗುವಂತ ಒಂದು ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ರೈಲ್ವೆ ಇಲಾಖೆ ಮಾಡಿ ಈ ಭಾಗದ ಜನರಿಗೆ, ವಿದ್ಯಾರ್ಥಿಗಳಿಗೆ, ದೇವಸ್ಥಾನ ಹೋಗುವ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಮೀನು ಮಾರ್ಕೆಟ್ ಕೂಡ ಅಲ್ಲೇ ಇದೆ. ಒಳ ಒಳಪೇಟೆ ಅಂದ್ರೆ ಭಾರಿ ಪ್ರಸಿದ್ಧಿಯಾದ ಒಳಪೇಟೆ. ಒಳಪೇಟೆಗೆ ಎಲ್ಲೋ ಎಷ್ಟೋ ಒಂದು ಮನೆಗಳು ಈ ದಾರಿಯಾಗಿ ಹೋಗ್ಬೇಕು. ಅವ್ರು ಮೇಲಗರಿ ಇರಲಿ, ಉಳ್ಳಾಲ ಇರಲಿ, ಮತ್ತು ಕೃಷ್ಣನಗರ ಇರಲಿ, ಚರ್ಚ್ ರೋಡ್ ಇರಲಿ, ಇಲ್ಲಿ ಸುಮಾರು ಜನವಸತಿ ಮನೆಗಳು ಇವೆ. ಆ ಮನೆಗಳಿಗೆ ಹೋಗುವಂತ ಎಲ್ಲ ಸಾರ್ವಜನಿಕರು ಈ ದಾರಿಯನ್ನು ಅವಲಂಬಿಸಿದ್ದಾರೆ, ಅದು ತುಂಬಾ ವರ್ಷದಿಂದ. ಹಾಗಾಗಿ ನಮ್ಮ ಬೇಡಿಕೆ ಏನಂದ್ರೆ, ಈ ಒಂದು ಭಾಗದ ಜನರ ಬಹುದಿನದ ಬೇಡಿಕೆ, ಇಲ್ಲಿ ಎಲ್ಲ ಯಾವ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಸೇರಿದ್ದಾರೆ. ಈ ಒಂದು ಮೇಲ್ ಸೇತುವೆಯನ್ನು ಮಾಡಿ ಮಾಡಬೇಕಂತ ನಾವು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮತ್ತು ರೈಲ್ವೆ ಇಲಾಖೆಯವರಿಗೆ ನಾವು ಈ ಸಭೆಯ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇವೆ ಮತ್ತು ಒತ್ತಾಯ ಮಾಡ್ತಾ ಇದ್ದೇವೆ.
ಈಗ ಶಾಹಿಲ್ ಅವರಿಂದ.
ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ವತಿಯಿಂದ ಬೃಹತ್ ಒಂದು ಪ್ರತಿಭಟನೆ ಹಾಗೂ ಮೇಲ್ಸೇತುವೆ ಬಗ್ಗೆ ಹಾಗೂ ವಿದ್ಯಾರ್ಥಿ ಬ್ಯಾಂಕ್ ಲೋನ್ ಬಗ್ಗೆ ಇವತ್ತು ನಾವೊಂದು ಬಹಳ ಬೃಹತ್ವಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಏನಂದ್ರೆ, ಇವತ್ತು ನಮ್ಮ ಸಂಸದರು ಯಾವುದೇ ಫ್ಲೈಓವರ್ ಆಗಿರಲಿ ಯಾವುದೇ ಆಗಿರಲಿ, ಒಂದು ಮಾಲಿಗೆ ಒಂದು ಇಪ್ಪತ್ತೈದು ವರ್ಷದ ಇದ್ದದ್ದು, ಅದೊಂದು ಇಲ್ಲಿ ಅವರಿಗೆ ಒಂದು ಬಂದು ಒಂದು ನೋಡ್ಲಿಕ್ಕೆ ಕೂಡ ಅವರಿಗೆ ಟೈಮ್ ಇಲ್ವೋ, ಅದನ್ನು ಕೇಳಿ ನಾವು ಇಚ್ಛೆಪಡಿಸ್ತಾ ಇದ್ದೇನೆ. ಇಲ್ಲಿ ಅಲ್ಲಿ ಕೋಮು ಗಲಭೆ ಆಗಿರಲಿ ಯಾವುದೇ ಆಗಿರಲಿ, ಒಂದು ಕೆಲವೊಂದು ಹತ್ತು ನಿಮಿಷದಲ್ಲಿ ಅಲ್ಲಿ ಬರ್ತಾರೆ, ಅವರು ಪೊಲಿಟಿಕ್ಸ್ ಮಾಡಿ ಹೋಗ್ತಾರೆ. ನಮ್ಗೆ ಅದು ಬೇಕಾಗಿಲ್ಲ. ಅವರು ಜನರ ಸಮಸ್ಯೆ ಏನಿದೆ ಅದು ಇಲ್ಲಿ ಬಂದು ಅವರು ನೋಡ್ಬೇಕು. ನಮ್ಮ ಸಮಸ್ಯೆಯನ್ನು ಯಾರು ಹೇಳ್ಬೇಕು? ನಾವು ಇಲ್ಲಿ ಸಂಸದನಾಗಿ ಆಯ್ಕೆ ಮಾಡಿ ಕಳಿಸಿಲ್ವ ಅಲ್ಲಿಗೆ ಅವರಿಗೆ? ಅವರ.
ಹೇಳ್ಬೇಕು. ಅದೇ ತರ ನಮ್ಗೆ ಇಲ್ಲಿ ಯಾವುದೆಲ್ಲ ಅನ್ಯಾಯವಾಗಿದೆ, ನಮಗೆ ಪ್ರತಿಭಟನೆ ಯಾವುದೆಲ್ಲ ಇದೆ, ಇದನ್ನೆಲ್ಲ ಮಾಡಿಕೊಡ್ಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಇದೇ ಮುಂದಿನ ಮುಂದಿನ ದಿನಗಳಲ್ಲಿ ಕೂಡ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಇದೇ ತರ ನಾವು ಎಲ್ಲರಿಗೂ ಕೂಡ ಎಲ್ಲ ಕಾರ್ಯಕರ್ತರು ಕೂಡ ಅದೇ ರೀತಿ ಎಲ್ಲರನ್ನು ಸೇರಿಸಿ ಒಟ್ಟಿಗೆ ಹೋಗಿ ನಮ್ದು ಗೌರ್ಮೆಂಟ್ ಆಫೀಸರ್ಸ್ ಯಾರಿಗಳಿದ್ದಾರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಅದೇ ರೀತಿ ಯಾವ ಪಂಚಾಯತ್ ಗ್ರಾಮ ಎಲ್ಲರೂ ಕೂಡ ಮನವಿಯನ್ನು ಕಳಿಸಿ ಇದನ್ನು ಆದಷ್ಟು ಬೇಗ ಒಂದು ಪರಿಹಾರ ಮೇಲ್ಸೇತುವೆ ಬಗ್ಗೆ ನಿರ್ಮಾಣ ಮಾಡಬೇಕೆಂದು ತಮ್ಮಲ್ಲಿ ಎಲ್ಲರಿಗೂ ಕೂಡ ಕೇಳಿಕೊಳ್ತಾ ಇದ್ದೇನೆ. ಇದಕ್ಕೆ ನನ್ನ ಮಾತನಾಡಿ ಕುರಿತಾದಂತಹ ನಮ್ಮ ಎಲ್ಲರಿಗೂ ಬಂದಂತಹ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಧನ್ಯವಾದ ಮಾಡ್ತಾ ಇದ್ದೇನೆ.
ಶ್ರೀ ಸಿರಿಲ್ ರಾಬರ್ಟ್ ಡಿಸೋಜರವರು.
ಎಲ್ಲರಿಗೂ ಶುಭ ಸಂಜೆಯನ್ನು ಕೋರುತ್ತೇನೆ. ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಈ ಸಂಘಟನೆಯು ಈ ದಿನ ಒಂದು ಮಹತ್ವವಾದ ಒಂದು ಕೆಲಸವನ್ನು ಕೈಗೆತ್ತಿಕೊಂಡಿದೆ. ಪ್ರಥಮವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯುವ ಶಕ್ತಿ ನಮ್ಮ ದೇಶದ ಶಕ್ತಿ. ಈ ಯುವ ಶಕ್ತಿಯಿಂದ ನಮ್ಮ ಸಮಸ್ಯೆ ಇದು ಘೋರ ಸಮಸ್ಯೆ. ಇದು ಎಂಟು ಒಂಬತ್ತು ದಶಕಗಳಿಂದ ನಾವು ಕಂಡ ಕನಸು. ಇದು ಬಾಲ್ಯದ ಒಂದು ರೈಲ್ವೆ ಹಳಿ ಅಂದ್ರೆ ನಾವು ಬಾಲ್ಯದಿಂದಲೂ ನಡ್ಕೊಂಡು ಬಂದು ಶಾಲೆ, ನಮ್ಮ ಮಾರ್ಕೆಟ್ ಇರಲಿ, ದೇವಸ್ಥಾನ, ಈಗಾಗಲೇ ಹೇಳಿದರು, ಇದು ಬಹಳ ಒಂದು ದಿನಾಲೂ ಕಾಡುವ ಸಮಸ್ಯೆ. ಅದಲ್ಲದೆ ನಾನೇ ನಾಲ್ಕು ಬಾರಿ ದಾಟಿಕೊಂಡು ಹೋಗುವ ದಾರಿ ಹೋಗುವ ನನ್ನ ಸಮಸ್ಯೆ. ನಾನು ಹಿರಿಯ ನಾಗರಿಕರ ಪರವಾಗಿ ನಾನು ವಿನಂತಿ ಮಾಡ್ತಿದ್ದೇನೆ ನಮ್ಮ ರೈಲ್ವೆ ಇಲಾಖೆಯ ಅಧಿಕಾರಿಗಳಿಗೆ, ಯಾಕೆಂದ್ರೆ ಇದು ರೈಲ್ವೆಗೆ ಸಂಬಂಧಪಟ್ಟದ್ದು. ಇದು ದಯವಿಟ್ಟು ವೀಕ್ಷಿಸಿ, ಇದನ್ನು ನಮಗೆ ಸರಿತಟ್ಟು ಫ್ಲೈಓವರ್, ಅಂಡರ್ ಪಾಸ್ ಅಲ್ಲದೆ ಸಮತಟ್ಟು ಮಾಡಿಕೊಡಿ. ಅಲ್ಲಿಯ ಪರಿಸ್ಥಿತಿಯನ್ನು ನೋಡಿ, ತೋಡು ಮತ್ತೆ ಅಲ್ಲ ಅಡ್ಡ ಹಾಕಿದ್ದಾರೆ, ಕಂಬಿಗಳನ್ನು ಅಡ್ಡ ಹಾಕಿದ್ದಾರೆ. ನಮ್ಮಂತ ಹಿರಿಯ ನಾಗರಿಕರು ಅದನ್ನು ನಡ್ಕೊಂಡು ಹೋಗುವುದು ಬಹಳ ನಮಗೆ ತುಂಬಾ ಕಷ್ಟದ ಕೆಲಸವಾಗಿದೆ. ಈ ಕೂಗನ್ನು ನಮ್ಮ ಸರ್ಕಾರವೂ ಕೇಳಬೇಕು, ನಮ್ಮ ಪ್ರತಿನಿಧಿಗಳು ಕೇಳಬೇಕು. ಈಗಾಗಲೇ ನಮ್ಮ ಈ ಪ್ರತಿಭಟನೆಯಲ್ಲಿ ನಮ್ಮ ಕೌನ್ಸಿಲರ್ಸ್ಗಳು ತುಂಬಾ ಜನ ಇದ್ದಾರೆ, ಅಧಿಕಾರಿಗಳು ಇದ್ದಾರೆ. ಇದು ಕೂಡಲೇ ಮಂಗಳೂರು ಉಳ್ಳಾಲ ಪುರಸಭೆಯಲ್ಲಿ ಈ ಪ್ರಸ್ತಾಪವನ್ನು ತೆಗೆದು ಈ ಸೌಧ ಈ ನಮ್ಮ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸಿ ನಮಗೆ ರೈಲ್ವೆ ಇಲಾಖೆಯಿಂದ ಆದಷ್ಟು ಬೇಗ ನಮ್ಮ ಸಮಸ್ಯೆಗೆ ಪರಿಹರಿಸಲು ನಮ್ಮ ಪ್ರತಿನಿಧಿಗಳು ಇದಕ್ಕೆ ದಯವಿಟ್ಟು ನಾನು ಒತ್ತಾಯ ಮಾಡ್ತಿದ್ದೇನೆ ಎಲ್ಲರಿಗೂ. ಹಾಗೂ ಇಲ್ಲಿ ಹಾಜರಿದ್ದ ಎಲ್ಲ ನಮ್ಮ ಈ ಪ್ರತಿಭಟನಾಕಾರರು ಯಾರು ಬಂದಿದ್ರ ಇವರ ಎಲ್ಲರ ಕನಸು ನನಸಾಗಲಿ ಅಂತ ನಾನು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉಳ್ಳಾಲ್ರವರಿಂದ ಕೆಲವೊಂದು ಮಾತುಗಳು.
ಸತ್ಯವನ್ನು ಹೇಳ್ಬೇಕಾಗ್ತದೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿ ಮುಖಂಡರಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ನಾವು ಮಾಡುವ ಕೆಲಸವನ್ನು ಅವರು ಇವತ್ತು ಮಾಡ್ತಾ ಇದ್ದಾರೆ.
ಇದರ ಬಗ್ಗೆ ನಾವು ಹೋರಾಟ ಮಾಡಿದಷ್ಟು, ನಾನು ಹೋರಾಟ ಮಾಡಿದಷ್ಟು ಯಾರು ಮಾಡಲಿಕ್ಕಿಲ್ಲ. ಕಳೆದ ಮೂವತ್ತೈದು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷದಿಂದ ನಾನು ಅದೇ ತೊಕ್ಕೊಟ್ಟಲ್ಲಿರುವ ಅದೇ ರಸ್ತೆ ಬದಿಯಲ್ಲಿ ನಾನು ವಾಸ ಮಾಡಿಕೊಂಡಿದ್ದೇನೆ. ನನ್ನ ಆಫೀಸ್ ಕೂಡ ಅಲ್ಲಿ. ಇಲ್ಲಿ ಹಲವಾರು ಬಾರಿ ರೈಲ್ವೆ ಅಧಿಕಾರಿಗಳು ಪೊಲೀಸರನ್ನು ಹಿಡ್ಕೊಂಡು ಬಂದು ಆ ರಸ್ತೆಯನ್ನು ಬಂದ್ ಮಾಡುವಾಗ ಹಲವಾರು ಬಾರಿ ತಡೆಗಟ್ಟಿದ್ದು ನಾವೇ. ಆದರೂ ತಡೆಗಟ್ಟಲಿಕ್ಕೆ ನಮಗೆ ಆಗಲಿಲ್ಲ, ಆಗುದಿಲ್ಲ. ಯಾಕಂತ ಹೇಳಿದ್ರೆ ರೈಲ್ವೆ ಹಳಿಯನ್ನು ಯಾರು ಆಚೆ ಈಚೆ, ಇದು ಇಲ್ಲಿಗಲ್ ಪಾಸ್, ಇದು ಯಾರೂ ಹೋಗ್ಲಿಕ್ಕೆ ಇಲ್ಲ. ಕಳೆದ ಹಲವಾರು ವರ್ಷಗಳಿಂದ ನಾವು ಹೋಗ್ತಾ ಇದ್ದೀವಿ, ಅದು ಇಲ್ಲಿಗಲ್ ಆಗ್ತಾ ಇದ್ದೇವೆ. ಒಂದು ಪಟ್ಟಿ ಇರುವಾಗ ಒಂದು ಟ್ರೈನ್ ಹೋಗುವಾಗ ನಮಗೆ ಸಾಧಾರಣ ಆಗ್ತಾ ಇತ್ತು, ಸಮಸ್ಯೆ ಇರಲಿಲ್ಲ. ಈಗ ಎರಡು ಕಡೆ ಎರಡು ಹಳಿ ಇತ್ತು, ಮೂರು ಪಟ್ಟಿ ಉಂಟು, ಮತ್ತು ಎರಡು ಕಡೆಯಿಂದ ಟ್ರೈನ್ ಹೋಗುವಾಗ ನಾವು ಹೋಗುದು ಕೂಡ ಡೇಂಜರಸ್. ಇಡೀ ಇವರ ಸಮೀಕ್ಷೆ ಪ್ರಕಾರ ಒಂದು ದಿವಸದಲ್ಲಿ ಸಾಧಾರಣ ಇಲ್ಲಿಂದ ಪಾಲ್ಘಾಟ್ನವರೆಗೆ ನಾಲ್ಕೈದು ಮಂದಿ ದಿವಸಕ್ಕೆ ಒಂದು ಒಂದೊಂದು ಗಂಟೆಗೆ ಅಂದ್ರೆ ಒಂದು ಅರ್ಧ ಅರ್ಧ ಗಂಟೆಗೆ ಸಾಯ್ತಾ ಇದ್ದಾರೆ ಇದೇ ರೀತಿ ಹಳಿ ಹಳಿ. ಇಲ್ಲಿ ಬ್ಯಾರಿಕೇಡ್ ಅಂತ ಹೇಳಿದ್ರೆ ಕಾಂಕ್ರೀಟ್ ಹಾಕ್ಲಿಕ್ಕೆ ಮೊನ್ನೆ ಬಂದಿದ್ರು, ಅದನ್ನು ನಾನು ತಪ್ಪಿಸಿದ್ದೇನೆ, ಈಗ ಸ್ವಲ್ಪ ಹೋಗ್ಲಿ ಅಂತೇಳಿ. ನನಗೆ ಒಳ್ಳೆ ಸಂಪರ್ಕ ಉಂಟು ರೈಲ್ವೆ ಅಧಿಕಾರಿಗಳು, ಯಾಕಂದ್ರೆ ನಾನು ರೈಲ್ವೆ ಕಾಂಟ್ರಾಕ್ಟ್ ಕೂಡ, ನಾನು ಇಂಜಿನಿಯರ್ ಕೂಡ. ನಾವು ಯು ಟಿ ಖಾದರ್ ಅವರು ನಾವು ಒಂದ್ಸಲ ಡೆಲ್ಲಿಗೆ ಹೋಗಿ ಇದರ ಬಗ್ಗೆ ಪ್ರಸ್ತಾವನೆ ಮಾಡಿದ್ದೇವೆ ಭಾಸ್ಕರ್ ಫರ್ನಾಂಡಿಸ್ ಹತ್ರ. ಆವಾಗಲೂ ಕೂಡ ನಾವು ಡಬ್ಲಿಂಗ್ ಆಗುವಾಗ ಇದರ ಬಗ್ಗೆ ನಾವು ಹಲವಾರು ಬಾರಿ ವಿನಂತಿ ಮಾಡಿದ್ದೇವೆ. ಇದಕ್ಕೆ ನಮ್ಮ ನಗರಸಭೆ ಸಹ ಒಂದು ರೀತಿಯಲ್ಲಿ ಹೊಣೆಗಾರಿಕೆ ಆಗ್ತಾ ಇದೆ. ಯಾಕಂದ್ರೆ ಒಂದು ಸಲ ಇವರು ಫುಟ್ ಓವರ್ ಬ್ರಿಡ್ಜ್ ಮಾಡ್ಬೇಕಂತ ಹೇಳಿ ನಗರಸಭೆಗೆ ಒಂದು ಲೆಟರ್ ಬಂದಿತ್ತು ರೈಲ್ವೆಯಿಂದ. ಆ ಸಂದರ್ಭದಲ್ಲಿ ನಮಗೆ ಹಣ ಇರಲಿಲ್ಲ ಕೊಡ್ಲಿಕ್ಕೆ, ಎರಡು ಕೋಟಿಯಷ್ಟು ಆಗ್ತಾ ಅಂತ ಹೇಳಿ. ಅದು ಆಗಿದೆ, ಅಲ್ಲೇ ಬಿದ್ದು ಹೋಗಿತ್ತು. ಅದರ ನಂತರ ಅದನ್ನು ಫಾಲೋ ಅಪ್ ಮಾಡ್ಲಿಕ್ಕೆ ಯಾರಿಗೂ ಆಗಲಿಲ್ಲ. ಈಗ ಹಲವಾರು ಬಾರಿ ನಾವು ಡಬ್ಲಿಂಗ್ ಆಗುವಾಗ ಇಲ್ಲಿ ಪ್ರತಿಭಟನೆ ನಾವು ಅಲ್ಲಿ ಮಾಡಿದ್ದೇವೆ, ರೈಲ್ವೆ ಟ್ರ್ಯಾಕ್ ಅಲ್ಲಿ ಕುತ್ಕೊಂಡಿದ್ದೇವೆ, ನಮ್ಮ ಮೇಲೆ ಕೇಸ್ ಕೂಡ ಆಗಿದೆ. ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದಯಮಾಡಿ ಇದನ್ನು ಮುಂದುವರಿಸಿಕೊಂಡು ಹೋಗಿ. ಯಾಕಂತ ಹೇಳಿದ್ರೆ ಇಲ್ಲಿ ರೈಲ್ವೆ ಎಲ್ಲ ಎಲ್ಲರೂ ಕೂಡ ಸೇರ್ಬೇಕಿದೆ, ನಾವೊಬ್ಬರೇ ಒಬ್ಬರಿಂದ ಆಗ್ಲಿಕ್ಕಿಲ್ಲ. ಆದ್ರೆ ಎಲ್ಲ ಆಫೀಸರ್ಗಳ ಪರಿಚಯ ನನಗೆ ಉಂಟು. ಈಗಾಗಲೇ ಎಂ ಪಿ ಅವರು ಇದರ ಬಗ್ಗೆ ಗಮನಕ್ಕೆ ತಂದ್ರೆ ಅವರ ಮುಖಾಂತರ, ಅಥವಾ ಈಗ ಸೋಮಣ್ಣನವರು ಮಿನಿಸ್ಟರ್ ಇದ್ದಾರೆ, ಅವರ ಮುಖಾಂತರ ನಮ್ಮ ಕೇಂದ್ರ ಸರ್ಕಾರಕ್ಕೆ ಲೆಟರ್ ಕೊಟ್ಟರೆ ಬೇಗನೆ ಮಾಡಿಸ್ಬೋದು ಅಂತ ಹೇಳಿ. ಯಾಕಂದ್ರೆ ಇದು ರೈಲ್ವೆ ಬೋರ್ಡ್ನಿಂದ ಆಗುವಂತ ಕೆಲಸ, ಇಲ್ಲಿ ಇಲ್ಲಿಯ ಇಲ್ಲಿಯ ಆಫೀಸರ್ಗಳು ಯಾರು ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಇದಕ್ಕೆ ಹಣ ತುಂಬಾ ಬೇಕಾಗ್ತದೆ ಸರ್, ಮೂರ್ನಾಲ್ಕು ಕೋಟಿಯಷ್ಟು ಬೇಕಾಗ್ತದೆ. ಮತ್ತು ಒಂದು ಮಾತ್ರ ಒಂದು ಹೇಳ್ತೇನೆ, ಈ ರೈಲ್ವೆ ಹಳಿಯ ಬ್ಯಾರಿಕೇಡ್ ನಾವು ತೆಗಿ ತೆಗೆಯೋದೇ ಇಲ್ಲ. ಯಾರು ತೆಗಿಲಿಕ್ಕೆ ಮುಟ್ಟಿದ್ದಾರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತದೆ. ಅದರಿಂದ ನಾವು ಯಾರು ಅದರ ಪ್ರಯತ್ನ ಮಾಡ್ಲಿಕ್ಕೆ ಹೋಗುದು ಬೇಡ. ನಾವು ಆದಷ್ಟು ಇದಕ್ಕೆ ಅಂಡರ್ ಪಾಸ್ ಅಥವಾ ಫುಟ್ ಓವರ್ ಬ್ರಿಡ್ಜ್ ಅಂತ ಹೇಳ್ತೇವೆ, ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಆಗ್ತದೆ. ಇದು ನಮ್ಮ ಎಲ್ಲ ಪ್ರಯತ್ನದಿಂದ ಒಂದು ಒಂದು ವರ್ಷದಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಫುಟ್ ಓವರ್ ಬ್ರಿಡ್ಜ್ ಆದ್ರೆ ಒಂದು ವರ್ಷದ ಆಗ್ತದೆ. ಬೇರೆ ಅಂಡರ್ ಪಾಸ್ ಆದ್ರೆ ಸ್ವಲ್ಪ ನೀರಿನ ಸಮಸ್ಯೆ ಆಗ್ತದೆ, ನೀರು ಆಳದಲ್ಲಿ ಇದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ಥಳ ಕೂಡ ಸ್ವಲ್ಪ ಸಮಸ್ಯೆ ಉಂಟು. ಆದ್ರಿಂದ ಯಾವುದೇ ವ್ಯವಸ್ಥೆ ಇಲ್ಲಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಇಂಜಿನಿಯರ್ಗಳು ಭರವಸೆ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ರಾಜಕೀಯ ಶಕ್ತಿ ರಾಜಕೀಯ ಒಂದು ಅದರಲ್ಲಿ ಮಾಡುವಂತ ಕೆಲಸ ಮಾಡದಿದ್ರೆ ಇದು ಮೂವತ್ತು ವರ್ಷದಿಂದ ನಡೀತಾ ಇಲ್ಲ, ನಲವತ್ತು ವರ್ಷದಿಂದ ಅಲ್ಲ, ಇದು ನೂರು ವರ್ಷ ಆಯ್ತು ಈ ರೈಲ್ವೆ ಟ್ರ್ಯಾಕಿಗೆ. ರೈಲ್ವೆ ಟ್ರ್ಯಾಕಿಗೆ ನಿಮಗೆ ಸಮಯ ಗೊತ್ತುಂಟು, ಸಾವಿರದ ಒಂಬೈನೂರ ಸಾವಿರದ ಆ ಸಂದರ್ಭದಲ್ಲಿ ನೂರು ವರ್ಷ ಆಯ್ತು ಮಂಗಳೂರಿಂದ ಈ ಕಡೆ ಸೊರ್ನೂರಿಗೆ ರೈಲ್ವೆ ಟ್ರೈನ್. ಅದನ್ನು ಈಗ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಸಮಸ್ಯೆ ಏನಂದ್ರೆ ನಮ್ಮಲ್ಲಿ ಅಲ್ಲಿ ಹತ್ತಿರದಲ್ಲಿ ಒಂದು ಓವರ್ ಬ್ರಿಡ್ಜ್ ಇದೆ. ಹತ್ತಿರದಲ್ಲಿ ಓವರ್ ಬ್ರಿಡ್ಜ್ ವರೆಗೆ ಅದರಲ್ಲಿ ಟರ್ನ್ ಇದೆ. ಟರ್ನ್ ಆಗುವಾಗ ಅವರಿಗೆ ಕಾಯ್ಲಿಕ್ಕೆ ಆಗುದಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ರೆ ನಾನು ನನ್ನ ಸಂಪರ್ಕದಲ್ಲಿ ಇಂಜಿನಿಯರ್ ಹೇಳ್ತಾರೆ, ನಿಮಗೆ ಮಾಡಿಕೊಡ್ಲಿಕ್ಕೆ ಆಗ್ತದೆ, ನೀವು ಒಂದು ಕೇಂದ್ರ ಸರ್ಕಾರದಿಂದ ಅನುಮತಿ ಇಟ್ಕೊಂಡು ಬನ್ನಿ, ನಾವು ಖಂಡಿತ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ಈ ಪ್ರಯತ್ನ ನಿಮ್ಮನ್ನು ಮುಂದುವರಿಸಿ ಹೋಗ್ಲಿ. ನಾವು ಕೂಡ ಜವಾಬ್ದಾರಿ, ನಮ್ಮದು ಕೂಡ ತಪ್ಪುಂಟು. ಯಾಕಂದ್ರೆ ನಾನು ಕಳೆದ ಇಪ್ಪತ್ತು ವರ್ಷದಿಂದ ನಾನು ಬದಿಲೆಲ್ಲ ನಾವೆಲ್ಲ ಮುನ್ಸಿಪಾಲಿಟಿ ಮೆಂಬರ್ ಆಗಿಕೊಂಡು ಇದರ ಬಗ್ಗೆ ಹೋರಾಟ ಕೂಡ ನಾವು ಮಾಡಿದ್ದೇವೆ ಕೌನ್ಸಿಲಲ್ಲಿ. ಆದ್ರೆ ಆ ಪ್ರತಿಫಲ ಸಿಗಲಿಲ್ಲ. ಅದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ನಿಮ್ಮ ವಿದ್ಯಾರ್ಥಿ ವೃಂದದವರು ಇನ್ನೂ ಕೂಡ ಇದರ ಬಗ್ಗೆ ತುಂಬಾ ಆಸಕ್ತಿ ವಹಿಸಿಕೊಂಡು ಫಾದರ್ ಅವರು ಇದ್ದಾರೆ, ಎಲ್ಲರೂ ಕೂಡ ದರ್ಗದವರು, ಫಾದರ್ನವರು, ಚರ್ಚಿನವರು, ದೇವಸ್ಥಾನದವರು, ಇದನ್ನು ಯಾರು ಕೂಡ ವ್ಯಾಪಾರಸ್ಥರು ಸೇರಿಕೊಂಡು ಇದರ ಬಗ್ಗೆ ಇನ್ನೂ ಸಹ ಮುಂದುವರಿಸಿಕೊಂಡು ಹೋಗಿ. ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಮೊನ್ನೆ ಉದಯವಾಣಿ ಅವರು ಒಳ್ಳೆಯ ರೀತಿಯ ಒಂದು ಆರ್ಟಿಕಲ್ ಕೊಟ್ಟಿದ್ದಾರೆ, ಇದರ ಬಗ್ಗೆ ಪ್ರಶಂಸನೀಯ ಆರ್ಟಿಕಲ್ ಅನ್ನು ಕೊಟ್ಟಿದ್ದಾರೆ, ಒಂದು ಬರವಣಿಗೆ ಕೊಟ್ಟಿದ್ದಾರೆ, ಅದು ಎಲ್ಲರಿಗೂ ತಲುಪಿದೆ. ಅದರ ಬಗ್ಗೆ ಇನ್ನಷ್ಟು ಕೂಡ ಪತ್ರಿಕೆಯವರು ಆದಷ್ಟು ಇದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಇದು ಕೇಂದ್ರ ಸರ್ಕಾರಕ್ಕೆ ಮುಟ್ಟಬೇಕು, ಇದು ರಾಜ್ಯ ಸರ್ಕಾರಕ್ಕಲ್ಲ, ಕೇಂದ್ರ ಸರ್ಕಾರ ಮುಟ್ಟಬೇಕು. ಆದ್ದರಿಂದ ಎಲ್ಲ ಅಧಿಕಾರಿಗಳಿಗೆ ಸಹಿತ ನೋಡಿಕೊಂಡು ಇಂಗ್ಲಿಷ್ ಮಾಧ್ಯಮದವರು ಸಹ, ಟಿವಿ ಮಾಧ್ಯಮದವರು ಸಹ ಇದರ ಬಗ್ಗೆ ವಿಶೇಷವಾಗಿ ಇದನ್ನು ಹೆಚ್ಚು ಪಸರಿಸಬೇಕೆಂದು ನಾನು ಹೇಳಿಕೊಂಡು, ನಾನು ಆಕ್ಚುಲಿ ನಾನು ಇಲ್ಲಿ ಮಾತಾಡಲಿಕ್ಕೆ ಬರ್ಲಿಕ್ಕಿಲ್ಲ, ಯಾಕಂದ್ರೆ ನಾನು ಅಪರಾಧಿ ಆಗಿದ್ದೇನೆ, ಆರೋಪಿ ಆಗಿದ್ದೇನೆ. ಯಾಕಂದ್ರೆ ನಮ್ಮ ಕರ್ತವ್ಯಗಳನ್ನು ನಾವು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ದಯಮಾಡಿ ನಿಮ್ಮ ಈ ಒಳ್ಳೆಯ ಕಾರ್ಯಕ್ರಮ ನಂಬಿಕೊಂಡಿದ್ದೀರಿ. ನಿಮ್ಗೆಲ್ರಿಗೂ ಧನ್ಯವಾದ ಹೇಳಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೇನೆ.
ಇದ್ದರು. ನನಗೆ ಅವರ ಬಗ್ಗೆ ತಿಳಿದಿದೆ. ನಮ್ಮ ಚಿಕ್ಕಪ್ಪ ಡಿಸೋಜ ಮಾಸ್ಟರ್ ಅವರು ಮೂವತ್ತು ಮೂವತ್ತೈದು ವರ್ಷಗಳ ಮೊದಲು ಈ ಪ್ರದೇಶದಲ್ಲೆಲ್ಲ ಕೆಲಸ ಮಾಡುವಾಗ ಆ ಪಾಲ್ಗಟ್ಟಿಗೆ ತೆರಳಿ ಅಲ್ಲಿನ ಸಮಸ್ಯೆಗಳನ್ನೆಲ್ಲ ಅವರು ಸಹಿಸಿಕೊಂಡು ಕೆಲವೊಂದು ಕೆಲಸಗಳನ್ನು ಅವರು ಮಾಡಿಕೊಟ್ಟಿದ್ದಾರೆ. Thank you.
Good evening. So uh, I think you all know the reason why we are here. It's about uh, we needing a bridge, and uh, it has been an important part of our life. Uh, right now, for us to cross the get to the college, it's very hard because we have to cross the railway gate, and to, to cross the railway gate, we have to either cross over or bend down to the under the roads to get to the other side. And it has been a hard thing for all the students as well as the elderly people. And I think that the overbridge uh, will be a helpful thing for us as well as the civilians over here, because um, it's a really hard thing to get to the other side, and it also helps in the trade affairs of the locality, and I think it's a necessity for us. So I hope that, uh, that all of you will take this into consideration and bring a remedy for this. Thank you.
ಇವತ್ತು ನಾವು ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಇದರ ವತಿಯಿಂದ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಒಳಪೇಟೆ ಹೋಗುವ ರಸ್ತೆಯಲ್ಲಿ ನಮಗೆ ಒಂದು ಮೇಲ್ಸೇತುವೆ ಮಾಡಿಕೊಡಬೇಕೆಂದು ಹಾಗೂ ವಿದ್ಯಾರ್ಥಿಗೆ ಬ್ಯಾಂಕಲ್ಲಿ ಲೋನ್ ಕೊಡಲು ವಿಳಂಬ ಮಾಡ್ತಿದ್ದಾರೆ. ಆದುದರಿಂದ ನಮಗೆ ಸಾರ್ವಜನಿಕರ ತುಂಬ ತೊಂದರೆ ಆಗ್ತಿದೆ. ಸಾರ್ವಜನಿಕ ಹಾಗೂ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಿದೆ ಇಲ್ಲಿ ಹೋಗುವಾಗ. ಅಲ್ಲಿ ನಮಗೆ ಒಂದು ಸೂಕ್ತವಾಗಿ ಒಂದು ನಮಗೆ ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡಿ ಅಥವಾ ಅಂಡರ್ ಪಾಸನ್ನು ಮಾಡಿಕೊಡಬೇಕಾಗಿ ನಾವು ಕಳಕಳಿಯಾಗಿ ವಿನಮ್ರ ವಿನಂತಿಯನ್ನು ಮಾಡ್ತೇವೆ.